ಎಲ್ಲರಿಗೂ ನಮಸ್ಕಾರ, welcome back MAHESHMANJU YouTube channel. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಆಲ್ಗಡಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನನ್ನ ಮಗನಿಗೆ ಮುಡಿ ಮಾಡೋರು ಬಂದಿಲ್ಲ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ.
ಮುಡಿ ಮಾಡೋರು
ಅವ್ರು ಕರ್ಕೊಬರಕ್ಕೆ ಹೋಗಿದೆ. ಇಲ್ಲೊಂದು ಸಣ್ಣ ಇನ್ಫಾರ್ಮೇಷನ್.
ಸರಗೂರು ತಾಲೂಕು ಇಟ್ನ ಗ್ರಾಮದಿಂದ ಆಲ್ಗಡಿ ಮತ್ತು ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಬರೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಆದರೆ ಇವಾಗ ಆ ಥರ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಹೊಸ ಸೇತುವೆ ರೆಡಿಯಾಗಿದೆ. ನೀವು ಕೂಡ ನೋಡ್ಬೋದು, ಅಲ್ಲಿ ನೋಡಿ.
ಒನ್ ಅವರಿಂದ ಕಾದ್ವಿ, ಅವ್ರು ಬರಲಿಲ್ಲ. ಅದಕ್ಕೆ ಸೇತುವೆ ಎಲ್ಲ ನೋಡಿಕೊಂಡು ಅಲ್ಲೇ ಒಂದು ಚುರುಮುರಿ ಅಂಗಡಿ ಇತ್ತು. ನಾ ಚುರುಮುರಿ ತಿನ್ನೋಣ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಚುರುಮುರಿ ತಿಂದ್ವಿ. ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ಅದಕ್ಕೆ ಚುರುಮುರಿ ತಿಂತ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಬಂದೆ ಅಂತ ಹೇಳಿದ್ರು. ಹೋಗಿ ಪಾಪುಗೆ ಸ್ನಾನ ಮಾಡಿಸ್ಕೊಂಬಂದ್ಬಿಡ್ತೀನಿ. ನೋಡಿ, ನಾವು ಹೊಳೆಯಲ್ಲಿ ಹೋಗಿ ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಅವ್ನು ಆಟ ಆಡ್ತಾನೆ, ಅವನಿಗೆ ಖುಷಿ ನೀರಂದರೆ. ಏನಕ್ಕೆ ಮುಡಿ ಕೊಡ್ತಾ ಇದ್ದೀವಿ ಅಂದರೆ ಅವನಿಗೆ ತುಂಬ ಹೇರ್ ಫಾಲ್ ಆಗ್ತಿತ್ತು, ಮತ್ತು ಅವ್ನ ಕೂದಲು ತುಂಬ ಸಿಲ್ಕಿ, ಆಮೇಲೆ ತಿಕ್ನೆಸ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವನಿಗೆ ಮುಡಿ ಕೊಡ್ತಾ ಇದ್ದೀವಿ. ಮುಡಿ ಎಲ್ಲ ಆಯಿತು, ಇವಾಗ ಸ್ನಾನ ಮಾಡ್ತಾ ಇದ್ದಾನೆ ಆಟ ಆಡಿಕೊಂಡು. ನೀರಂದರೆ ಅವನಿಗೆ ಏನು ಬೇಡ, ಮಹಾನ್ ಆನಂದ ಅವನಿಗೆ ನೀರೇ ಇದ್ದರೆ. ಇವಾಗ ಆಟ ಎಲ್ಲ ಮುಗಿಸಿ ಅವನಿಗೆ ನೀಟಾಗಿ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಹ್ಞೂ ಸ್ನಾನ ಎಲ್ಲ ಮುಗೀತು. ಈಗ ಅವನಿಗೆ ನೀಟಾಗಿ ಮೈಯೆಲ್ಲ ಒರೆಸಿ ಬಟ್ಟೆ ಇಡಬೇಕು. ಬಟ್ಟೆ ಎಲ್ಲ ಹಾಕಿ ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಹಚ್ಚಿ, ಅಲ್ಲಿ ಯಾರೂ ಪೂಜಾರಿಗಳು ಇರಲಿಲ್ಲ. ಸೊ ಅದಕ್ಕೆ ನಾವೇ ಕರ್ಪೂರ ಹಚ್ಚಿ ಗೋಲ್ಕು ಕಾಸು ಹಾಕಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ಆಲಗಡೆಯಲ್ಲಿರೋಂತಹ ದೇವರು. ಇವಾಗ ನಾವು ನಾಲ್ಕು ಜನನು ವಾಪಸ್ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, share, subscribe. Please support this my channel.